ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ಬೆಳಗ್ಗೆ ಮೂರುವರೆ ಆಗಿತ್ತು ಟೈಮು, ಬೇಗನ ಎದ್ದಿದ್ದೆ. ಇವತ್ತು ಗುರುವಾರ, ರಾಯರ ವಾರ. ನಿಮ್ಮೆಲ್ರಿಗೂ ಗೊತ್ತೈತಿ ನಾನು ರಾಯರ ಭಕ್ತೆ ಅಂತಂದು. ಇವತ್ತು ಬೆಳಗ್ಗೆ ಬೇಗ ಮೂರುವರೆಗೆ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಗುರುವಾರ ಬೆಳಗ್ಗೆ ಬೇಗನ ಪೂಜೆ ಮಾಡೋದಂದ್ರೆ ನನಗೆ ಭಾಳ ಇಷ್ಟ. ಆದಷ್ಟು ಗುರುವಾರದ ದಿನ ಬೆಳಗ್ಗೆ ಬೇಗನ ಏನು ಬ್ರಾಹ್ಮಿ ಮುಹೂರ್ತ ಅಂತಾರಲ್ಲ, ಆ ಟೈಮ್ನಾಗ ಪೂಜೆ ಮಾಡೋಕೆ ಆದಷ್ಟು ಟ್ರೈ ಮಾಡ್ತಿರ್ತೇನೆ ನಾನು. ಹಂಗೆ ಮನೆಯೆಲ್ಲ ಕಸ ಗುಡಿಸಿ ಎಲ್ಲ ನೆಲ ಒರೆಸಿ ಅದಾದಮೇಲೆ ಇಲ್ಲಿ ಹೊಸಲಿಗೆಲ್ಲ ಅರ್ಶಿನ ಹಚ್ಚಾಕತ್ತೀನಿ. ಅರ್ಶಿನ ಹಚ್ಚಿ ಭಂಡಾರ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಾಕತ್ತೀನಿ. ಮತ್ತೇನಂದ್ರೆ ನಮ್ಮ ಮನೆ ಮುಂದೆ ರಂಗೋಲಿ ಹಾಕಕ್ಕೆ ಸರಿ ಇಲ್ಲ ನೋಡ್ರಿ, ವೈಟ್ ಟೈಲ್ಸ್ ಅದಾವು. ಅದಕ್ಕೆ ನಾನು ಏನು ಮಾಡೇನಿ ಅಂದ್ರೆ ಇದು ಕೆಮ್ಮಣ್ಣು ಬರ್ತೈತೆ ನೋಡ್ರಿ, ಕೆಮ್ಮಣ್ಣು ಅಂತಂದು ಸಿಗ್ತೈತಿ. ಅದನ್ನು ತಗೊಂಡು ಬಂದು ಅದನ್ನು ನೀರೊಳಗೆ ಕಲಸಿ ಅದನ್ನು ನೆಲಕ್ಕೆಲ್ಲ ಹಾಕಿ ಅದಾದಮೇಲೆ ಅದು ಒಣಗಿದ ಮೇಲೆ ರಂಗೋಲಿ ಹಾಕಾಕತ್ತೀನಿ. ಭಾಳ ಚೆನ್ನಾಗಿ ಕಾಣಕತ್ತೈತಿ. ಈ ಥರ ಮುಂಚೆನ ಮಾಡ್ಬೋದಿತ್ತು ನಾನು, ನನಗೆ ಗೊತ್ತಾಗಲಿಲ್ಲ. ಇವಾಗ ಒಂದು ವಿಡಿಯೋ ನೋಡಿದ್ದೆ ಒಬ್ರದ್ದು, ಆ ವಿಡಿಯೋ ನೋಡಿದ ಮೇಲೆ ಅನ್ನಿಸ್ತು ಹೌದಲ್ಲ ಈ ಥರನೂ ಹಾಕ್ಬೋದು ಅಂತಂದು. ಅದಕ್ಕೆ ಇವತ್ತು ಆ ಥರ ಮಾಡಿ ಕೆಮ್ಮಣ್ಣು ತಗೊಂಬಂದು ಅದನ್ನು ಎಲ್ಲ ಕೆಳಗಡೆ ಹಾಕಿ ಎಷ್ಟು ರಂಗೋಲಿ ಹಾಕ್ತೇನೆ ಅಷ್ಟು ಮಾತ್ರ ಆ ಕೆಮ್ಮಣ್ಣಿಂದ ಬಾರ್ಡ್ರ್ ಹಾಕಿ ಅದಾದಮೇಲೆ ರಂಗೋಲಿ ಹಾಕಾಕತ್ತೀನಿ. ಭಾಳ ಚೆನ್ನಾಗಿ ಕಾಣಕತ್ತೈತಿ ಇವತ್ತು ರಂಗೋಲಿ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿರಿ. ನಿಮ್ಮ ಮನೆ ಮುಂದೆನೂ ಈ ಥರ ವೈಟ್ ಟೈಲ್ಸ್ ಏನಾದರೂ ಇತ್ತಪ್ಪ ಅಂದ್ರೆ ಕೆಮ್ಮಣ್ಣು ತಗೊಂಡು ಬಂದು ಪೂಜೆ ಮಾಡೋ ದಿನ ಬೇಕಾದ್ರೆ ಈ ಥರ ರಂಗೋಲಿ ಹಾಕಕ್ಕೆ ಬಳಸ್ಕೋಬೋದು, ಭಾಳ ಚೆನ್ನಾಗಿ ಕಾಣ್ತೈತಿ. ಹಂಗೆ ನಾನು ಇವತ್ತು ಬೆಳಗ್ಗೆ ಮೂರುವರೆಗೆ ಎದ್ದಿದ್ದೆ. ಯಾಕಂದ್ರೆ ಇದು ದೀಪಗಳನ್ನೆಲ್ಲ ತೊಳ್ಕೊಂಡು ಮಂಗಳಾರತಿ ಮಾಡೋ ತಟ್ಟಿ ಮತ್ತು ಗಂಧದ ಕಡ್ಡಿ ಹಚ್ಚೋ ತಟ್ಟಿ ಅದನ್ನೆಲ್ಲ ತೊಳ್ಕೊತೀನಿ ನಾನು. ತೊಳ್ಕೊಂಡು ಅದಾದಮೇಲೆ ಆ ಪೂಜೆ ಎಲ್ಲ ಮಾಡ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಬೇಗನ ಎದ್ರಪ್ಪ ಅಂದ್ರೆ ಕಸ ಗುಡಿಸಿ ನೆಲ ಒರೆಸಿ ಹೊರಗೆಲ್ಲ ತೊಳೆದು ರಂಗೋಲಿ ಹಾಕೋದು, ದೀಪ ಎಲ್ಲ ತೊಳೆಯೋದು, ಇದೆಲ್ಲ ಮಾಡೋದ್ರಾಗ ಟೈಮ್ ಹಿಡಿತೈತೆ ಅಂದು ಸ್ವಲ್ಪ ಬೇಗನೆ ಎದ್ದಿದ್ದೆ. ಬೇಗ ಎದ್ದು ಇದನ್ನೆಲ್ಲ ಮಾಡಿಕೊಂಡು ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಈ ರೀತಿ ಏನಾದರೂ ದೀಪಗಳನ್ನು ಹಿಂದಿನ ದಿನನ ತೊಳಿಲಿಲ್ಲ ಅಂದ್ರೆ ಈ ಥರ ಬೆಳಗ್ಗೆ ಬೇಗನೆ ಎದ್ದು ಮಾಡ್ಕೋತೀನಿ ನಾನು. ಒಂದು ಅರ್ಧ ಗಂಟೆ ಬೇಗನೆ ಎದ್ಬಿಟ್ರೆ ಬೇಗ ಕೆಲಸ ಮುಗಿದು ಹೋಗ್ತವು. ಹಂಗೆ ನಾನು ಸ್ವಲ್ಪ ರಾಯರ ಬಗ್ಗೆ ಹೇಳ್ಬೇಕು ಅಂದ್ಕೊಂಡೆ. ಇವತ್ತು ಪೂಜೆ ಮಾಡಕತ್ತಿದ್ನಲ್ರಿ, ಹಂಗೆ ನನ್ನ ಜೀವನದಲ್ಲಿ ರಾಯರು ಹೇಗೆ ಬಂದರು, ರಾಯರದ್ದ ನನಗೆ ಏನೆಲ್ಲ ಒಳ್ಳೇದಾಗೈತಿ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ಸಕತ್ತೈತಿ, ಅದಕ್ಕೆ ಹೇಳ್ತೀನಿ. ಏನಪ್ಪ ಅಂದ್ರೆ ನನಗೆ ಮೊದಲು ರಾಯರ ಅಂತ ಹೆಸರು ಗೊತ್ತಿತ್ತು. ಮೊದಲು ನನಗೆ ತಿಳುವಳಿಕೆ ಬಂದಾಗಿದ್ದನು ರಾಯರು ಅನ್ನೋ ಹೆಸರು ಗೊತ್ತಿತ್ತು. ಯಾಕಂದ್ರೆ ಅದಕ್ಕೊಂದು ಚಿಕ್ಕ ಸ್ಟೋರಿ ಐತ್ರಿ, ಹೇಳ್ತೀನಿ. ನಮ್ಮದೊಂದು ಸಣ್ಣ ಹಳ್ಳಿ, ಅಲ್ಲಿ ನಮ್ಮ ಅಜ್ಜರು ಒಂದು ದೊಡ್ಡದು ಹಂಚಿನ ಮನೆ ಕಟ್ಸಿದ್ರು. ಆ ಮನೆಯಾಗ ಒಂದು ಗೋಡೆಗೆ ನಮ್ಮ ಮನೆ ದೇವರಾದ ಗುಡ್ದಯ್ಯನ ಫೋಟೋ, ಅಂದ್ರೆ ಮಾಲ್ತೇಶ್ವರ ಅಂತಂದು ನಮ್ಮ ಮನೆ ದೇವ್ರ ಫೋಟೋ ಫೋಟೋ ಇರ್ತೈತಲ್ರಿ, ಆ ಭಾವಚಿತ್ರನ ಪೇಂಟಿಂಗ್ ಮಾಡಿಸಿದ್ರು. ಇನ್ನೊಂದು ಚಿಕ್ಕ ಗೋಡೆಗೆ ಅಕ್ಕ ಮಹಾದೇವಿ ಪೇಂಟಿಂಗ್ ಮಾಡಿಸಿದ್ರು. ಅದಾದಮೇಲೆ ಒಂದು ದೊಡ್ಡ ಗೋಡೆ ಇತ್ತು, ಆ ಗೋಡೆಗೆ ಗುರು ರಾಘವೇಂದ್ರ ಸ್ವಾಮಿಗಳ ಭಾವಚಿತ್ರದ ಪೇಂಟಿಂಗ್ ಇತ್ತು. ಅಲ್ಲೆಲ್ಲ ತುಂಗಭದ್ರಾ ನದಿದು ಏನು ಮಂತ್ರಾಲಯದಾಗ ಐತ್ರಿ, ಆ ಥರನ ಬಿಡಿಸಿದ್ರು ಪೇಂಟಿಂಗು. ಅದನ್ನು ಯಾರು ಬಿಡಿಸಿದ್ರಂದ್ರೆ ನಮ್ಮ ಊರಾಗ ಒಬ್ಬರು ಪೇಂಟಿಂಗ್ ಮಾಡೋರು ಬಂದಿದ್ರಂತ. ನಾನಿನ್ನೂ ಹುಟ್ಟಿರ್ಲಿಲ್ಲ ರೀ ಇನ್ನು, ಆವಾಗಲೇ ಹೇಳಕತ್ತೀನಿ. ನ ಪೇಂಟಿಂಗ್ ಮಾಡೋರು ಬಂದಿದ್ರಂತ, ಅವ್ರು ಭಾಳ ಚೆನ್ನಾಗಿ ಪೇಂಟಿಂಗ್ ಮಾಡ್ತಿದ್ರಂತ. ಅದನ್ನ ನೋಡಿ ನಮ್ಮ ಅಜ್ಜರು ಅವ್ರನ್ನ ಕರೆಸಿ ನಮ್ಮ ಮನ್ಯಾಗ ಆ ಥರ ಪೇಂಟಿಂಗ್ ಎಲ್ಲ ಬಿಡಿಸಿದ್ರು. ನಾವು ತಿಳುವಳಿಕೆ ಬಂದಂಗೆಲ್ಲ, ಫಸ್ಟಿಗೆಲ್ಲ ಗೊತ್ತಾಗಲ್ಲಲ್ಲ ಚಿಕ್ಕವರಿದ್ದಾಗ, ಸ್ವಲ್ಪ ತಿಳುವಳಿಕೆ ಬಂದಂಗೆಲ್ಲ ನಮ್ಮ ಮನ್ಯಾಗ ಇರೋರನ್ನ ದೊಡ್ಡವ್ರನ್ನ ಕೇಳ್ತಿದ್ದೆ ನಾನು, ಇದು ಯಾವ ಫೋಟೋ, ಇದು ಯಾವ ಫೋಟೋ, ಇದು ಯಾವುದು ಪೇಂಟಿಂಗು ಅಂತಂದು. ಅವಾಗ ಹೇಳ್ತಿದ್ರು, ಇದು ನಿಮ್ಮ ಮನೆ ದೇವ್ರ ಫೋಟೋ, ಇದು ಅಕ್ಕಮಹಾದೇವಿ ಫೋಟೋ, ಇದು ಗುರು ರಾಘವೇಂದ್ರ ಸ್ವಾಮೀಜಿಗಳು, ಇವರು ಸ್ವಾಮಿಗಳು ಅಂತ ಹೇಳಿದರು. ಅವಾಗ ಅನ್ನಿಸ್ತು, ಓ ಇವರು ಸ್ವಾಮಿಗಳ ಅಂತಂದು ಅಷ್ಟೇ ಗೊತ್ತಿತ್ತು. ಸ್ವಾಮಿಗಳು ಅನ್ನೋದು ಮಾತ್ರ ಗೊತ್ತಿತ್ತು. ಅದು ಬಿಟ್ಟರೆ ರಾಯರ ಬಗ್ಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ಅವ್ರಿಗೆ ಯಾವ ಥರ ಪೂಜೆ ಮಾಡಬೇಕು, ಅವ್ರು ಯಾರು, ಏನು ಎತ್ತ ಎಂಥದ್ದು ಗೊತ್ತಿರಲಿಲ್ಲ ನನಗೆ. ನಾನಿವಾಗ ಪೂಜೆ ಮಾಡಕತ್ತು ಒಂದು ವರ್ಷ ಆತು ನೋಡ್ರಿ. ಇವಾ ಈ ತಿಂಗಳಿಗೆ ಒಂದು ವರ್ಷ ಆಯಿತು ನಾನು ಪೂಜೆ ಮಾಡಕತ್ತು ರಾಘವೇಂದ್ರ ಸ್ವಾಮಿಗಳನ್ನು. ಮೊದಲು ನನಗೆ ಯಾರು ಏನು ಅಂತಂದು ಅಷ್ಟೊಂದು ಏನು ಗೊತ್ತಿರಲಿಲ್ಲ. ಒಟ್ಟು ಸ್ವಾಮೀಜಿಗಳು ಅನ್ನೋದು ಮಾತ್ರ ಗೊತ್ತಿತ್ತು ನನಗೆ. ಒಂದು ವರ್ಷದ ಹಿಂದೆ ಏನಾತಪ್ಪ ಅಂದ್ರೆ, ನಮ್ಮ ಮನೆ ಪಕ್ಕಕ್ಕೆ ನಮ್ಮ ಅತ್ತಿ ಮಗಳ ಮನೆ ಐತಿ. ಆಕೆ ಯಾವಾಗಲೂ ಪೂಜೆ ಮಾಡ್ತಿದ್ಲು ಗುರುವಾರಕ್ಕೊಮ್ಮೆ. ಆಕೆ ಹೆಸರು ರಜಿನಿ ಅಂತಂದು ನಮ್ಮ ಮನೆ ಪಕ್ಕಕ್ಕೆ ಇದ್ದದ್ದು ನಮ್ಮ ಅತ್ತಿ ಮಗಳ ಆಕೆ. ಯಾವಾಗಲೂ ಗುರುವಾರಕ್ಕೊಮ್ಮೆ ತಲೆ ಸ್ನಾನ ಮಾಡಿ ಪೂಜೆ ಅದನ್ನೆಲ್ಲ ಮಾಡ್ತಿದ್ಲು. ನಾನು ನೋಡ್ತಿದ್ದೆ. ಆದ್ರೆ ನನಗೆ ಅನಿಸಿರ್ಲಿಲ್ಲ ಯಾವಾಗೂ ನಾನು ಪೂಜೆ ಮಾಡ್ಬೇಕು ಈ ಥರ ಅಂತ. ಏನು ಅಂದ್ರೆ ಏನು ಅನಿಸಿರ್ಲಿಲ್ಲ. ಒಟ್ಟು ಆಕೆ ನಂಬಿಕೆ ಅದು ಮಾಡಲಿ ಬಿಡು ಅಂತಂದು ನಾನು ಸುಮ್ಮನೆ ಇದ್ದೆ. ಯಾಕಂದ್ರೆ ನನಗೂ ಚಿಕ್ಕವಳು ಇರ್ತಾನು ದೇವ್ರ ಮೇಲೆ ಜಾಸ್ತಿನ ಭಕ್ತಿ ನನಗೆ. ಯಾರೇ ಪೂಜೆ ಮಾಡಿದ್ರು ಆ ಥರ ಈ ಥರ ಅನ್ನಕ್ಕೆ ಹೋಗಲ್ರಿ, ಅವ್ರವ್ರ ನಂಬಿಕೆ ಅದು ಮಾಡಲಿ ಅಂತಂದು ಸುಮ್ಮನೆ ಇದ್ಬಿಡ್ತೀನಿ. ಹಾಗಾಗಿ ಆಕೆ ಪೂಜೆ ಮಾಡೋದು ನೋಡ್ತಾ ಇದ್ದೆ. ಆಕೆಗೆ ಒಳ್ಳೇದಾಗೈತೇನೋ ಅದಕ್ಕೆ ಪೂಜೆ ಮಾಡ್ತಾಳೆ ಅಂದ್ಕೊಂಡು ಸುಮ್ಮನೆ ಇದ್ದೆ. ಒಟ್ಟು ನೋಡ್ತಾ ಇದ್ದೆ, ಆಕೆ ಪೂಜೆ ಮಾಡೋದೆಲ್ಲ ನೋಡ್ತಾ ಇದ್ದೆ. ಆಕೆ ಏನು ಮಾಡಿದ್ಲು ಅಂದ್ರೆ, ಒಂದಿನ ಮಂತ್ರಾಲಯಕ್ಕೆ ಹೋಗಿದ್ರು, ಅವ್ರ ಫ್ಯಾಮ್ಲಿ ಫುಲ್ಲು ಮಂತ್ರಾಲಯಕ್ಕೆ ಹೋಗಿದ್ರು. ಹೋದಾಗ Raghavendra swamy ಮೂರ್ತಿನ, ಒಂದು ಚಿಕ್ಕ ಮೂರ್ತಿ ಇಲ್ಲಿ ಕಾಣ್ತೈತಲ್ರಿ ನಮ್ಮ ಮನ್ಯಾಗ ಐತಿ, ಆ ಮೂರ್ತಿನ ತಗೊಂಡು ಬಂದಿದ್ಲು. ಹೋಗಿ Raghavendra swamy ದರ್ಶನಕ್ಕಂತ ಮಂತ್ರಾಲಯಕ್ಕೆ ಹೋಗಿದ್ರು. ಆವಾಗ ತೊಗೊಂಡು ಬಂದಿದ್ರು. ಅವ್ರಿಗೊಂದು, ನನಗೊಂದು, ನಮ್ಮ ತಂಗಿಗೊಂದು ಅಂತ ಮೂರು ತೊಗೊಂಡು ಬಂದಿದ್ಲು. ಅದನ್ನು ಕೊಟ್ಟಳು, ಒಂದು ವರ್ಷದ ಹಿಂದೆ ಕೊಟ್ಟಳು ನನಗೆ. ಆವಾಗ ನನಗೆ ಯಾವ ಥರ ಪೂಜೆ ಮಾಡಬೇಕು ಅದು ಏನು ಗೊತ್ತಿರಲಿಲ್ಲ. ನಾನು ಯೂಟ್ಯೂಬ್ನಲ್ಲಿ ಏನು ನೋಡೋಕೆ ಹೋಗಿರಲಿಲ್ಲ ಯಾವ ಥರ ಪೂಜೆ ಮಾಡೋದು ಅಂತಂದು. ಮಾಮೂಲಿ ನಾನು ಎಲ್ಲ ದೇವ್ರನ್ನ ಯಾವ ಥರ ಪೂಜೆ ಮಾಡ್ತೇನೆ ನೋಡಿರಿ, ವಿಭೂತಿ ಕುಂಕುಮ ಭಂಡಾರ ಎಲ್ಲ ಹಚ್ಚಿ ಪೂಜೆ ಮಾಡ್ತಾನೆಲ್ಲ ನಮ್ಮ ಮನೆ ದೇವ್ರನ್ನ, ಅದೇ ಥರನ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ವಿಭೂತಿ ಭಂಡಾರ ಕುಂಕುಮ ಹಚ್ಚಿ ಪೂಜೆ ಮಾಡ್ತಿದ್ದೆ. ತುಪ್ಪ ದೀಪನ ಹಚ್ಚಬೇಕು, ಆ ಥರ ಗಂಧನ ಹಚ್ಚಬೇಕು, ತುಳಸಿ ಇಟ್ಟು ಪೂಜೆ ಮಾಡಬೇಕು, ಅದೇನು ಗೊತ್ತಿರಲಿಲ್ಲ ನನಗೆ.
ಯಾವಾಗಲೂ ನಮ್ಮ ಮನೆ ದೇವ್ರನ್ನ ಹೆಂಗೆ ಪೂಜೆ ಮಾಡ್ತೀನಿ ಅದೇ ಥರ ಪೂಜೆ ಮಾಡ್ಕೋತಾ ಬಂದೆ. ಒಂದು ಐದು ತಿಂಗಳೇನೋ ಐದಾರು ತಿಂಗಳು ಅದೇ ಥರ ಪೂಜೆ ಮಾಡ್ಕೋತಾ ಬಂದೆ ನಾನು. ನನಗೇನೋ ಅಷ್ಟು ಗೊತ್ತಾಗಿರಲಿಲ್ಲ ಈ ಥರನ ಮಾಡಬೇಕು ಅಂತಂದು. ಅದಾದಮೇಲೆ ಬೇಸಿಗೆ ರಜಾ ಬಂತು. ಬೇಸಿಗೆ ರಜಾ ಬರೋತ್ತಿಗೆ ನಾನು ನನ್ನ ತವ್ರ ಮನೆಗೆ ಹೋಗಿದ್ದೆ. ಒಂದೆರಡು ತಿಂಗಳು ಸ್ಕೂಲೆಲ್ಲ ರಜಾ ಇತ್ತಲ್ರಿ ನನ್ನ ದೊಡ್ಡ ಮಗಳದು, ಅದಕ್ಕೆ ಊರಿಗೆ ಹೋಗಿದ್ದೆ. ಆವಾಗ ಹಂಗೆ ಯೂಟ್ಯೂಬ್ ವಿಡಿಯೋಸ್ ನೋಡೋಕತ್ತಿದ್ದೆ ನಾನು. ನೋಡೋ ಮುಂದೆ ಈ ರಾಘವೇಂದ್ರ ಸ್ವಾಮಿಗಳ ವ್ರತ ಮಾಡಿರಿ, ಏಳು ವಾರ ಗುರುವಾರ ವ್ರತ ಮಾಡಿದ್ರೆ ಭಾಳ ಒಳ್ಳೇದಾಗ್ತತಿ, ಮಾಡಿ ನೋಡಿರಿ ಅಂತಂದು ಒಂದು ವಿಡಿಯೋ ಬಂದಿತ್ತು. ಅದನ್ನ ನೋಡಿದಾಗ ನನಗೆ ಏನೋ ಅನ್ನಿಸ್ತು, ಸರ್ ನೋಡೋಣ, ಓಪನ್ ಮಾಡಿ ನೋಡೋಣ, ಯಾವ ಥರ ಮಾಡೋದಂತ ನೋಡೋಣ, ನಮ್ಮ ಮನ್ಯಾಗ ಮೂರ್ತಿ ಐತಲ್ಲ ಮಾಡೋಣ ಅಂತ ಅನ್ನಿಸ್ತು. ಓಪನ್ ಮಾಡಿ ನೋಡಿದೆ ಅದನ್ನು ವಿಡಿಯೋನ. ನನಗೇನೋ ಮನಸ್ಸಿನಾಗ ಅನ್ನಿಸ್ತು, ಪೂಜೆ ಮಾಡಬೇಕು, ಮನ್ಯಾಗ ರಾಯರದಾರ, ಅವರು ತಾವಾಗಿಯೇ ನಮ್ಮ ಮನ್ಯಾಗ ಬಂದಾರ ಅಂದ್ರೆ ಏನೋ ಒಂದು ಉದ್ದೇಶ ಐತಿ. ಅವರು ರಾ ನಾನು ಆ ವಿಡಿಯೋ ನೋಡಿದಾಗ ಅವರು ಹೇಳಿದ್ರಿ, ರಾಘವೇಂದ್ರ ಸ್ವಾಮಿಗಳು ಯಾರ ಜೊತೆ ಪೂಜೆ ಮಾಡಿಸ್ಕೋಬೇಕು, ಯಾರ ಜೊತೆ ಸೇವೆ ಮಾಡಿಸ್ಕೋಬೇಕು ಅಂತ ಅನಿಸ್ತೈತಿ ಅವ್ರ ಮನ್ಯಾಗ ಮಾತ್ರ ಹೋಗ್ತಾರಂತ್ರಿ. ನಾವು ಎಷ್ಟೇ ನಾವು ಪೂಜೆ ಮಾಡ್ಬೇಕಂದ್ರೂ ಅವರು ಅಷ್ಟು ಸುಲಭವಾಗಿ ಬರಂಗಿಲ್ಲಂತ್ರಿ. ಅವ್ರಿಗೆ ಅವ್ರು ಆರಿಸ್ಕೊಂತಾರಂತ, ತಮ್ಮ ಭಕ್ತರನ್ನು ಆರಿಸ್ಕೊಂಡು ಹೋಗ್ತಾರಂತ. ಆ ಆ ಥರ ಆ ವಿಡಿಯೋದಲ್ಲಿ ಹೇಳಿದ್ರಲ್ಲ, ಅವಾಗ ಅನ್ನಿಸ್ತು, ಅಯ್ಯೋ ಅವರಾಗಿಯೇ ನಮ್ಮ ಮನ್ಯಾಗ ಬಂದಾರ, ನಾನು ತಿರಸ್ಕರಿಸಕತ್ತೇನಲ್ಲ, ನಾ ಪೂಜೆ ಮಾಡಕತ್ತಿಲ್ಲಲ್ಲ ಅಂತ ಅನ್ನಿಸ್ತು ನನಗೆ ಅವ ಆ ದಿನ ಆ ವಿಡಿಯೋ ನೋಡಿದ ಮೇಲೆ. ಅದಾದಮೇಲೆ ಅಲ್ಲಿದ್ದ ಬಂದಮೇಲೆ ಇನ್ನೇನು ರಾಯರ ಆರಾಧನೆ ಮುಂದೆ ಸ್ಟಾರ್ಟ್ ಆಗಕತ್ತಿತ್ತು. ಅದಕ್ಕೂ ಮುಂಚೆನ ನಾನು ಏಳು ಗುರುವಾರ ಇದನ್ನು ವ್ರತ ಮಾಡಿದ್ರಾಯ್ತು ಅಂತಂದು ಸಂಕಲ್ಪ ಸೇವೆ ಮಾಡಿದ್ರಾಯ್ತು ಅಂದ್ಕೊಂಡು ನಾನು ಏಳು ಗುರುವಾರ ರಾಯರ ಸಂಕಲ್ಪ ಸೇವೆ ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಾಯಿದ್ದೆ. ಏಳು ಗುರುವಾರನೂ ಅದೇ ಥರ ಮಾಡಿದೆ. ಒಂದು ಬೇಡಿಕೆ ಇಟ್ಟಿದ್ದೆ ನಾನು. ನಮ್ಮ ಮನೆಯವರು ಸ್ವಲ್ಪ ತೊಂದರೆಯಲ್ಲೇ ಸಿಕ್ಕಾಕೊಂಡಿದ್ರು ಆ ಟೈಮ್ನ್ಯಾಗ. ಆ ತೊಂದರೆಯಿಂದ ಸ್ವಲ್ಪ ನಮಗೆ ಬಿಡುಗಡೆ ಕೊಡಿಸಿ ಅಂತಂದು ಕೇಳಿಕೊಂಡು ಪೂಜೆ ಮಾಡಿದೆ. ಏಳು ಗುರುವಾರ ನನಗೆ ಆಶ್ಚರ್ಯ ಆತ್ರಿ, ಇಷ್ಟೊಂದು ಪವರ್ಫುಲ್ಲ ದೇವರು ಅಂತಂದು. ಯಾಕಂದ್ರೆ ಅಷ್ಟೊಂದು ನಂಬಿರಲಿಲ್ಲಲ್ಲ ನಾನು ಮೊದಲು. ನನಗೆ ಆಶ್ಚರ್ಯ ಆಗಿಬಿಡ್ತು. ಏಳು ಗುರುವಾರ ಮುಗಿಯೋ ಅಷ್ಟೊತ್ತಿಗೆ ಒಂದೊಂದಾಗೆ ಒಂದೊಂದಾಗೆ ಹೆಂಗೆ ಒಂಥರ ಕರ್ಪೂರ ಕರಗ್ದಂಗೆ ಕರಗ್ಬಿಡ್ತ್ರಿ ಎಲ್ಲ. ಯಾವೆಲ್ಲ ಕಷ್ಟಗಳಿಗೆ ಸಿಲ್ಕೊಂಡಿದ್ರು ನಮ್ಮ ಮನೆಯವರು ಅದೆಲ್ಲ ಒಂದೊಂದಾಗೆ ಒಂದೊಂದಾಗೆ ಎಲ್ಲ ಹೋಗೇ ಬಿಡ್ತು. ಏಳು ಗುರುವಾರ ಮುಗಿಯೋ ಅಷ್ಟೊತ್ತಿಗೆ ಎಲ್ಲ ಬಿಡುಗಡೆನ ಸಿಕ್ಬಿಡ್ತು ಅವ್ರಿಗೆ. ಆವಾಗ ಅಂದ್ಕೊಂಡೆ, ಓ ರಾಯರು ಅದಾರ, ನಾನು ಪೂಜೆ ಮಾಡ್ಬೇಕು, ಅವರು ಅದಕ್ಕಾಗಿ ನಮ್ಮನ್ನ ಕಷ್ಟ ನೋಡೋಕ್ಕಾಗದೆ ಬಂದಾರ ನಮ್ಮ ಮನೆಗೆ, ಏನೋ ಒಂದು ಒಳ್ಳೇದು ಮಾಡೋಕ್ಕೋಸ್ಕರ ಅವ್ರು ನಮ್ಮನ್ನ ಹುಡ್ಕೊಂಡು ನಮ್ಮ ಮನೆಗೆ ಬಂದಾರ, ನಾನು ಮಾಡ್ಬೇಕು ಅಂತಂದು ಅವತ್ತು ನಿರ್ಧಾರ ಮಾಡಿ ನಾನು ಪ್ರತಿ ಗುರುವಾರನೂ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಎದ್ದು ರಾಯರ ಸೇವೆ ಮಾಡಾಕತ್ತೀನಿ. ಅಲ್ಲಿಂದ ಇಲ್ಲಿವರೆಗೂ ಒಂದು ವರ್ಷ ಆತ್ರಿ, ಕಂಟಿನ್ಯೂಯಸ್ ಆಗಿ ಪ್ರತಿ ಗುರುವಾರನೂ ನಾನು ಪೂಜೆ ಮಾಡ್ಕೊಂಡು ಬಂದೇನಿ. ಹಂಗೆ ಒಂದು ಕೇಳಿದೆ, ಫಸ್ಟೆಲ್ಲ ನಮ್ಮ ಮನೆಯವ್ರು ನಂಬ್ತಿರ್ಲಿಲ್ಲ ರೀ ರಾಯರನ್ನು. ಹಾಗಾಗಿ ನಾನು ಫಸ್ಟೆಲ್ಲ ಪೂಜೆ ಮಾಡ್ತಿದ್ದೆ. ನಾನು ಅನ್ಕೋತಿದ್ದೆ ರಾಯರ ಹತ್ರ, ರಾಯರೇ, ನಮ್ಮ ಮನೆಯವರು ಬೆಳಗ್ಗೆ ಬೇಗ ಎದ್ದು ನನ್ನ ಜೊತೆಗೆ ಪೂಜೆ ಮಾಡಬೇಕು, ಯಾಕಂದ್ರೆ ನಿಮಗೆ ಅಭಿಷೇಕ ಎಲ್ಲ ಮಾಡೋದು ನಮ್ಮ ಮನೆಯವ್ರು ಮಾಡಿದ್ರೆ ಒಳ್ಳೆಯದು, ಹೆಣ್ಮಕ್ಳು ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೆ ಅವರ ಬಂದು ಮಾಡಬೇಕು, ಹಂಗೆ ಮಾಡಿರಿ ಅಂತ ಕೇಳ್ಕೊಂಡಿದ್ದೆ. ಅದಾದಮೇಲೆ ಅದು ಏನಾಯಿತೋ ಏನೋ, ನಮ್ಮ ಮನೆಯವ್ರು ಒಂದಿನ ಅವರ ಎದ್ದು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಬಂದು ನಾನು ರಾಯರ ಪೂಜೆ ಮಾಡ್ತೀನಿ, ಅಭಿಷೇಕ ಮಾಡ್ತೀನಿ ಅಂತ ಬಂದರು. ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡ್ತು ರೀ ನನಗೆ. ನಾನು ಕೇಳಿದ ತಕ್ಷಣ ರಾಯರು ಈ ಥರ ಎಲ್ಲ ನನಗೆ ಸ್ಪಂದಿಸ್ತಾ ಇದ್ದಾರಲ್ಲ ಅಂತಂದು ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡ್ತು ರೀ ನನಗೆ. ಹಂಗೆ ಇನ್ನೊಂದು ನನ್ನ ಜೀವನದಲ್ಲಿ ದೊಡ್ಡದಂದ್ರೆ ದೊಡ್ಡ ಪವಾಡನ ಮಾಡ್ಯಾರ್ರಿ. ಅದು ಏನು ಅಂತಂದು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊತೀನಿ. ನನಗೂ ಅದನ್ನು ಹೇಳ್ಬೇಕು ಅಂತಂದು ಭಾಳ ದಿನದಿಂದ ಅನ್ಸಕತ್ತಿತ್ತು. ನನಗಾಗಿರೋ ಅನುಭವನ ಒಳ್ಳೇದನ್ನು ಎಲ್ರಿಗೂ ಹೇಳಿದ್ರಪ್ಪ ಅಂದ್ರೆ ಅವ್ರಿಗೂ ಏನಾದರೂ ಕಷ್ಟಗಳಿರ್ತವೋ ಅವ್ರಿಗೂ ಪರಿಹಾರ ಸಿಗ್ತೈತಲ್ಲ ಅಂತಂದು ಅನ್ಸಾತಿತ್ತು. ಆದರೂ ಹೇಳೋ ಬೇಡವೋ ಅಂತ ಯೋಚನೆ ಮಾಡಕತ್ತಿದ್ದೆ. ಈ ರಾಯರು ಹೇಳು ಅಂತ ನನಗೆ ಸೂಚನೆ ಕೊಟ್ಟಾರ, ಅದಕ್ಕೆ ಹೇಳಕತ್ತೀನಿ. ನಂಬಿಕೆ ಇರೋರು ಬೇಕಾದ್ರೆ ನೀವು ಮಾಡ್ಬೋದು ಪೂಜೆಗಳನ್ನೆಲ್ಲ. ನಂಬಿಕೆ ಇರೋರು ಮಾಡಿರಿ, ನಂಬಿಕೆ ಇರಲಿಲ್ಲರಿಗೆ ಅವ್ರಿಷ್ಟ, ಒತ್ತಾಯ ಎಲ್ಲ ಮಾಡೋಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ಅವ್ರವ್ರ ಇಷ್ಟ ಅಲ್ರಿ ಪೂಜೆ ಮಾಡೋದು. ನಂಬಿಕೆ ಮೇನ್ ನೋಡ್ರಿ. ರಾಯರನ್ನು ಪೂಜೆ ಮಾಡೋದಂದ್ರೆ ನಂಬಿಕೆ, ಶ್ರದ್ಧೆ, ಭಕ್ತಿ ಇದ್ರಪ್ಪ ಅಂದ್ರೆ ರಾಯರು ಖಂಡಿತ ನಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡೇ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಏನು ಪವಾಡ ಮಾಡ್ಯಾರ ಅಂತ ಹೇಳೇ ಹೇಳ್ತೀನಿ. ಹಂಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು, ಏನಂದ್ರೆ ಕೊಬ್ಬರಿ ಗಿಣ್ಣ ಅಂತ ಹೇಳ್ತಾರೆ ರೀ. ಇದನ್ನು ನಮ್ಮ ಕಡೆ ಎಲ್ಲ ಮಾಡ್ತಾರೆ. ಇದು ಕೊಬ್ಬರಿ, ಹಸಿ ಕೊಬ್ಬರಿ ಇರ್ತೈತಲ್ರಿ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ, ಒಂದೆರಡು ಏಲಕ್ಕಿನ ಹಾಕಿ ಮಿಕ್ಸಿ ಮಾಡ್ಕೊಂಡೀನಿ. ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿದ್ದಾದಮೇಲೆ ಒಂದು ಪಾತ್ರೆಗೆ ಹಾಕಿ ಇಟ್ಟನಿ. ಅದಾದಮೇಲೆ ಸ್ವಲ್ಪ ಬೆಲ್ಲನ ಕರಗಿಸಿ ಈ ಥರ ಸೋಸ್ಕೊಳಕತ್ತೇನೆ ನೋಡ್ರಿ. ಬೆಲ್ಲದಲ್ಲೆಲ್ಲ ಕಸ ಕಡ್ಡಿ ಕಲ್ಲು ಅದೆಲ್ಲ ಇರ್ತೈತಲ್ರಿ, ಈ ಥರ ಸೋಸ್ಕೊಂಡ್ರೆ ಒಳ್ಳೆಯದು ಅಂತಂದು ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡನಿ. ಕರಗಿಸ್ಕೊಂಡು ಇದಕ್ಕೆ ಏನು ಮಾಡು ಇಟ್ಕೊಂಡಿದ್ನೆ ಇದನ್ನು ಮಿಕ್ಸಿನ ಇದ್ರೊಳಗೆ ಕೊಬ್ಬರಿ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದನ್ನೇನು ಕುದ್ಸಕ್ಕೆ ಹೋಗಲ್ರಿ, ಹಿಂಗೆ ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದ್ರೆ ಚಪಾತಿ ಜೊತೆಗೆ ಚೆನ್ನಾಗಿ ಆಗ್ತೈತ್ರಿ. ನಾವು ಜಾಸ್ತಿ ಚಪಾತಿ ಜೊತೆಗೆ ತಿನ್ನಕ್ಕೆ ಈ ಥರ ಮಾಡ್ಕೋತೀವಿ, ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಇದಕ್ಕೆ ಬೇಕಾದ್ರೆ ನೀವು ಗಸಗಸೆ ಇರ್ತಾವಲ್ರಿ, ಅದನ್ನು ಸ್ವಲ್ಪ ಹುರಿದು ಅದನ್ನು ಕೂಡ ಈ ಕೊಬ್ಬರಿ ಜೊತೆಗೆ ರುಬ್ಬಿ ಹಾಕ್ಬೋದು, ಇನ್ನೂ ಟೇಸ್ಟಾಗಿ ಆಗ್ತೈತಿ.
ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಸೇಮ್ ಗಸಗಸೆ ಪಾಯಸ ಅಂತಾರಲ್ರಿ, ಅದೇ ಥರ ಆಗ್ತೈತಿ. ಗಸಗಸೆ ಹಾಕಿದ್ರಂತೂ ಸೇಮ್ ಅದೇ ಥರನ ಟೇಸ್ಟ್ ಇದು. ಇದನ್ನು ಹಂಗೆ ಕುಡಿಯೋದ್ಕಿಂತ ಚಪಾತಿ ಜೊತೆ ತಿನ್ನಕ್ಕಂತೂ ಟೇಸ್ಟ್ ಸೂಪರ್ ಆಗಿರ್ತೈತಿ ನೋಡ್ರಿ. ನಾವೆಲ್ಲ ಮನ್ಯಾಗ ಬೆಳಗ್ಗೆ ಇವತ್ತು ಪೂಜೆ ಅದು ಮಾಡಿದ್ವಲ್ಲ, ಬೆಳಗ್ಗೆ ಸ್ವೀಟ ಮಾಡಿದ್ರಾಯ್ತು ಅಂದ್ಕೊಂಡು ಚಪಾತಿ ಈ ಥರ ಕೊಬ್ಬರಿ ಗಿಣ್ಣ ಮಾಡಿಕೊಂಡು ತಿಂದ್ವಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮಸ್ಕಾರ.